Hi friends, welcome to my channel. ನಾನಿವತ್ತು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು, ಸಿರುಗುಪ್ಪದಿಂದ ಇಲ್ಲಿಗೆ 20 ಕಿಲೋಮೀಟ್ರ್ ಒಂದು ಗ್ರಾಮದ 7 ಎಕರೆ ಮಾರುವಂಥ ಗ್ರಾಮದ ಹತ್ರ ಇದ್ದೀನಿ. ಇದು 7 ಎಕರೆ ಮಾರುವಂಥ ಜಮೀನು, ಜೊತೆಗೆ ಮಧ್ಯದಲ್ಲಿ ಸರ್ವಿಸ್ ರೋಡ್ ಇರುವಂಥ, ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿ ಜಮೀನು ಇರುವಂಥ ಜಮೀನಿದು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಉಪಯೋಗಿಸ್ಕೋಬೋದು, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಅದರಲ್ಲೂ ಬಳ್ಳಾರಿ ಜಿಲ್ಲೆಯಲ್ಲಿ ಇದು ನನ್ನ ಮೊದಲನೇ ವಿಡಿಯೋ. ಇಲ್ಲಿ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಬಳ್ಳಾರಿಯಿಂದ 80 ಕಿಲೋಮೀಟರ್ ಆಗುತ್ತೆ. ಇನ್ನು ಸಿರುಗುಪ್ಪದಿಂದ ಇಲ್ಲಿಗೆ 20 ಕಿಲೋಮೀಟರ್ ಆಗುತ್ತೆ. ಇನ್ನು ವಿಲೇಜಿಂದ 1.5 ಕಿಲೋಮೀಟರ್ ಆಗುತ್ತೆ. ಇದು ಸೆಂಟ್ರಲ್ಲಿ ಸರ್ವಿಸ್ ರೋಡ್ ಇದೆ, 30 ಅಡಿ ಸರ್ವಿಸ್ ರೋಡ್ ಇದೆ. ಆ ಕಡೆ ಅಕ್ಕಪಕ್ಕದಲ್ಲಿ ಜಮೀನಿದೆ. ಯಾವುದೇ ರೀತಿ ದಾರಿದು, ನಾನು ಯಾಕೆ ಅಂದರೆ ಸೆಂಟ್ರ್ ರೋಡಿನ ದಾರಿದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬೇರೆ ವಿಲೇಜ್ಗೆ ಹೋಗುವಂಥ ದಾರಿ ಇದು. ಆ ಕಡೆ ಈ ಕಡೆ ಜಮೀನಿದೆ, ವಿಲೇಜ್ಗೆ ಹೋಗುವಂಥ ದಾರಿ, ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ. ಇನ್ನು ಮೊದಲನೆಯದಾಗಿ ದಾರಿ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಈಗ ನಾವು ನೀರಿನ ಸ್ಥಿತಿಯನ್ನು, ಮೊದಲು ನಮಗೆ ಯಾವುದೇ ಜಮೀನು ತೊಗೊಂಡ್ರೂ ಕೂಡ ನೀರು ಮುಖ್ಯ ಆಗುತ್ತೆ. ಯಾಕೆಂದರೆ ನೀರಿಲ್ದಿರೋ ಜಮೀನು ಯಾವುದೇ ರೀತಿ ನಮಗೆ ಇನ್ವೆಸ್ಟ್ಮೆಂಟ್ ಬಿಟ್ಟರೆ ಬೇರೆ ಏನು ಉಪಯೋಗಕ್ಕೂ ಬರಲ್ಲ. ಆದರೆ ಇದು ಆಗಲ್ಲ. ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಚಾನಲಿಂದ ಇಲ್ಲಿಗೆ ಪೈಪ್ಲೈನ್ ಆಗಿ ತಂದಿದ್ದಾರೆ. ನೀರಿಂದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ನೀವೇನಾದರೂ ನೀರು ಚಾನಲಲ್ಲಿ ಬತ್ತು ಹೋದಾಗ ಇಲ್ಲಿ ನೀವು ಬೋರ್ ಕೂಡ ಹಾಕ್ಸ್ಬೋದು. ಸದ್ಯಕ್ಕಂತೂ ಒಂದು 500 ಮೀಟ್ರದಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಅಷ್ಟು ಬಿಟ್ಟರೆ ಇಲ್ಲಿ ಯಾವುದೂ ಅಗ್ರಿಕಲ್ಚರ್ ಲ್ಯಾಂಡ್ ಇಲ್ಲ. ಎಲ್ಲವೂ ಕೂಡ ಚಾನಲ್ ನೀರನ್ನು ಅವಲಂಬಿತವಾಗಿರುವಂಥ ಪ್ರದೇಶ ಇದು. ಅದರಲ್ಲೂ ಸಿರುಗುಪ್ಪ ನಾವು ಭತ್ತ ಬೆಳೆಯೋದ್ರಲ್ಲಿ ಫೇಮಸ್ಸು. ಈಗ ಇದು ಕೂಡ ಅಷ್ಟೆ. ನೀವು ನೋಡ್ತಾ ಇದ್ದೀರಾ, ಇಲ್ಲೆಲ್ಲವೂ ಕೂಡ ಭತ್ತ ಬೆಳೆಯುವಂಥ ಜಾಗನೇ. ಎಲ್ಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇಲ್ಲ. ಒಂದೇ ಒಂದಿದೆ, ಅದು ಒಂದು 500 ಮೀಟ್ರ್ ದೂರ ಆಗುತ್ತೆ. ವಿಲೇಜ್ಗೆ ಇಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಇನ್ನು ನೀರಿನ ಸ್ಥಿತಿ ಅಂತೂ ಯಾವುದೇ ರೀತಿ ಅನುಮಾನನೇ ಇಲ್ಲ, ತುಂಬ ಚೆನ್ನಾಗಿದೆ, ಚಾನಲ್ ಪಕ್ಕನೇ. ಇನ್ನು ಕರೆಂಟ್ ಕೂಡ ವ್ಯವಸ್ಥೆ ಇದೆ ಜಮೀನಿಗೆ. ಇದು ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ಕೊನೆಯಲ್ಲಿ ನಾನು ಬೆಲೆ ಹೇಳ್ತೀನಿ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ತುಂಬ ಚೆನ್ನಾಗಿದೆ ಮಣ್ಣು, ಬ್ಲಾಕ್ ಸಾಯಿಲು ಚೆನ್ನಾಗಿದೆ.
ತುಂಬ ಮೃದುವಾಗಿದೆ ಮಣ್ಣು. ಬ್ಲಾಕ್ ಸಾಯಿಲ್ ಅಂದ ತಕ್ಷಣ ಕೆಲವರು ಕರಳು ಮಣ್ಣು ಬರುತ್ತೆ, ಆ ಥರ ಏನಿಲ್ಲ, ತುಂಬ ಚೆನ್ನಾಗಿದೆ ಮಣ್ಣು. ಎರೆಹೊಲ ಅಂತಾರಲ್ಲ ನಮ್ಮ ಕಡೆ, ಅದು ಇದು ತುಂಬ ಚೆನ್ನಾಗಿದೆ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಕೋರ್ಟು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ನೀವು ಯಾರೇ ಜಮೀನು ವಿಸಿಟ್ ಕೊಟ್ಟಾಗ ಅಲ್ಲಿ ಒಂದು ಅರ್ಧ ಗಂಟೆ ಸಮಯ ಕಳೆಯಿರಿ. ಯಾಕೆ ಅಂದರೆ ಈ ಜಮೀನಿನ ಮಾಲೀಕರು ಅಂದರೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಬಿಟ್ಟುಕೊಟ್ಟಿರಲ್ಲ, ಗೋಪ್ಯವಾಗಿಟ್ಟಿರ್ತಾರೆ. ಅಂಥ ಸಮಯದಲ್ಲೂ ಕೂಡ ನಮಗೆ ಎಲ್ಲವೂ ತಿಳ್ಕೊಂಡಿರ್ತೀವಿ ಅಂದ್ಕೊಂಡಿರ್ತೀವಿ, ಆದರೆ ಎಲ್ಲವೂ ತಿಳ್ಕೊಳ್ಳೋದಕ್ಕೆ ಆಗಿರಲ್ಲ. ಆದ್ದರಿಂದ ಕೆಲವೊಂದಿಷ್ಟು ವಿಚಾರ ಆ ಜಾಗದಲ್ಲಿ ನಿಂತ್ಕೊಂಡಾಗ ಎಲ್ಲವೂ ತನ್ನಷ್ಟಕ್ಕೆ ತಾನಿಗೆ ಹೊರಗಡೆ ಬರುತ್ತೆ. ಇನ್ನು ಯಾವುದೇ ರೀತಿ ಈ ಜಮೀನು ಸಮಸ್ಯೆ ಇಲ್ಲ. ಇದು ಬಳ್ಳಾರಿ ಡಿಸ್ಟಿಕಲ್ಲಿ ಬರುವಂಥದ್ದು. ಜೊತೆಗೆ ನನಗೆ ಮೊದಲನೇ ವಿಡಿಯೋ ಇದು ಬಳ್ಳಾರಿ ಜಿಲ್ಲೆಯಲ್ಲಿ. ನೀವು ಪ್ರೋತ್ಸಾಹ ಕೊಟ್ಟರೆ ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ ಒಂದಿಷ್ಟು ಜಮೀನನ್ನು ನಿಮಗೆ ಬೇರೆಯವರಿಗೆ ಹುಡುಕುವಂಥವರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲವೂ ಈಗ ಜನರಲ್ ಪ್ರಾಪರ್ಟಿ ಆಯಿತು, ಬ್ಲಾಕ್ ಸಾಯಿಲ್ ಆಯಿತು, ನೀರಿನ ಸ್ಥಿತಿ ಚೆನ್ನಾಗಿದೆ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ. ಆ ಬೆಲೆಯನ್ನು ಹೇಳುವುದಕ್ಕಿಂತ ಮುಂಚೆ ಒತ್ತಡದ ಭರದಲ್ಲಿ ಯಾವುದಾದ್ರೂ ವಿಚಾರವನ್ನು ಮರ್ತಿದ್ರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವಿಡಿಯೋಗಳಲ್ಲಿ ಸರಿಪಡಿಸಿಕೊಂಡು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ, ಇದರ ಬೆಲೆ 1 ಎಕರೆ ಅವರು ಈ ಜಮೀನಿನ ಮಾಲೀಕ 7.5-8 ಲಕ್ಷ ಹೇಳ್ತಾರೆ. ಆದರೆ 1 ಎಕರೆ 6.5 ಲಕ್ಷಕ್ಕೆ ಇದು ಫೈನಲ್ ಆಗುತ್ತೆ. ನೀವು ಈ ಜಮೀನೇನಾದರೂ ಆಯ್ಕೆ ಮಾಡಿದ್ರೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಅದರ ಸಂಪೂರ್ಣವಾದ ಮಾಹಿತಿ ಜೊತೆಗೆ ಬಳ್ಳಾರಿಯಲ್ಲಿ ಈ ಜಮೀನನ್ನು ತೋರಿಸೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.